Hi friends, good morning, welcome back to my channel. ಇವತ್ತು ಬೆಳಗ್ಗೆ ಅರ್ಲಿ ಮಾರ್ನಿಂಗು ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಫ್ರಿಜ್ಜಲ್ಲಿ ಸ್ವಲ್ಪ ತರಕಾರಿ ಇತ್ತು, ಅದನ್ನೆಲ್ಲ ತೊಗೊತಾ ಇದ್ದೆ. ಮೊನ್ನೆನೇ ತರಕಾರಿ ತೊಗೊಂಬಂದಿದ್ದೆ ಅಲ್ವಾ, ಪಲಾವ್ ಮಾಡೋಣ ಅಂತೇಳಿ ಎಲ್ಲ ಫ್ರೆಶ್ ತರಕಾರಿ ಇತ್ತು. Ooty beans ನೋಡಿ, ಅದು Ooty beans ಇಲ್ಲಿ ಸಿಗೋದು ರೇರ್ ಇತ್ತು. ಇವಾಗ ಪರವಾಗಿಲ್ಲ ಸಿಗ್ತಾ ಇದೆ. ತುಮಕೂರು, ಬೆಂಗಳೂರು, ಮೈಸೂರು ಈ ಥರ ಒಂದು ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ ಮಾತ್ರ ಸಿಗ್ತಿದ್ದಂಥ ಬೀನ್ಸ್ ಅವು ಇಲ್ಲೆಲ್ಲೂ ಸಿಗ್ತಾ ಇರಲಿಲ್ಲ. ಇನ್ನೂ ಒಂದು ಸಿಗುತ್ತೆ ಬೀನ್ಸಲ್ಲಿ, ಬೀನ್ಸ್ ಕಾಳು ಅಂತ ಬರ್ತವೆ, ಅದು ಚೆನ್ನಾಗಿರ್ತದೆ. ಬಟ್ ಇಲ್ಲೆಲ್ಲೂ ಸಿಗೋಲ್ಲ, ತುಮಕೂರಲ್ಲಿ ಸಿಗುತ್ತೆ. ಅದಕ್ಕೆ ಪಲಾವ್ ಹಾಕಿ ಮಾಡಿ, ಪಲಾವಿಗೆ ಆ ಕಾಳು ಹಾಕಿ ಮಾಡಿದರೆ, ಬೀನ್ಸ್ ಕಾಳು ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಸುಮಾರು ಒಂದು 20 ವರ್ಷದ ಹಿಂಚೆ ನಾನು ತಿಂದಿದ್ದಂಥದ್ದು, ನಾವು ತುಮಕೂರಲ್ಲಿದ್ದಾಗ ತಿಂದಿದ್ದಂಥದ್ದು. ಬೀನ್ಸ್ ಕಾಳು ಹಾಕಿ ಪಲಾವ್ ಮಾಡ್ತಾಯಿದ್ರು ನಮ್ಮ ಮನೇಲಿ. ಆವಾಗ ನಾನು ಟೇಸ್ಟ್ ಮಾಡಿದ್ದು. ಇಲ್ಲಿ ಇವತ್ತವರೆಗೂ ಬೀನ್ಸ್ ಕಾಳೇ ಸಿಕ್ಕಿಲ್ಲ, ಇಲ್ಲಿ ಮಾರೋದು ಇಲ್ಲ, ಸೇಲ್ ಮಾಡೋದು ಇಲ್ಲ. Ooty beans ಸಿಕ್ಕು, ಅದಕ್ಕೆ Ooty beans ತೊಗೊಂಬಂದೆ. ಚೆನ್ನಾಗಿರುತ್ತೆ ಈ ಥರ Ooty beans. ಮತ್ತು ಇದು ಬೀನ್ಸ್ ಕಾಳು ಬರುತ್ತಲ್ವ, ತುಂಬ ದಪ್ಪ ಇರುತ್ತೆ, ಚೆನ್ನಾಗಿರುತ್ತೆ ಹಾಕಿ ಮಾಡಿದರೆ. ಆ ಥರದ್ದೆಲ್ಲ ತರಕಾರಿಗಳ್ನು ಹಾಕಿ, ಬಟಾಣಿನೂ ಹಾಕಿ, ಬಟಾಣಿ ಬೇಕಿದ್ದರೆ ಆ ಟೈಮಲ್ಲಿ ಸ್ಕಿಪ್ ಮಾಡ್ಕೋಬೋದು, ಬೀನ್ಸ್ ಕಾಳಿತ್ತು ಅಂತ ಟೈಮಲ್ಲಿ. ಚೆನ್ನಾಗಿರುತ್ತೆ ಅದು ಟೇಸ್ಟ್, ಒಂಥರ ವೆರೈಟಿ ಇರುತ್ತೆ. ನಂಗೆ ತುಂಬ ಇಷ್ಟ. ಬಟ್ ಇಲ್ಲಿ ಸಿಗೋದಿಲ್ಲ ಶಿರಾ ಸೈಡು. Ooty beans ಸಿಕ್ಕಿದ್ದೇ ಪುಣ್ಯ ಅನ್ಕೋಬೇಕಷ್ಟೇ ಇಲ್ಲಿ. ನಾನಿವಾಗ ಪಲಾವ್ ಮಾಡೋದಕ್ಕೆ ನಾನು ತರಕಾರಿನೆಲ್ಲ ಜೋಡಿಸ್ಕೊತಾ ಇದ್ದೀನಿ, ಈರುಳ್ಳಿನ ಹೆಚ್ಕೋತಾ ಇದ್ದೀನಿ. ನನ್ನ ಮಗಳು ಪಲಾವ್ ಮಾಡಮ್ಮ ಅಂತೇಳಿದ್ದು. ನನ್ನ ಮಗಳಿಗೆ ನಿಮಗೆ ಗೊತ್ತಲ್ಲ, ಆ್ಯಸ್ ಯೂಶ್ವಲ್ ಪಲಾವ್ ಅಂತಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಪಲಾವು ಮತ್ತು ಮೊಸರು ಬಜ್ಜಿ, ಅದು ಆ ಎರಡು ಐಟಮ್ಗೆ ಅವಳು ತುಂಬ ಫಿದಾ ಆಗೋಗ್ತಾಳೆ. ನೀವು ನೋಡಿ, ಅದು ನಾನು ಈರುಳ್ಳಿನ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊತಾ ಇದ್ದೀನಿ, ಮೊಸರು ಹಾಕಿ ಮೊಸರು ಬಜ್ಜಿ ಮಾಡೋಣ ಅಂಥೇಳಿ. ಸೌತೆಕಾಯಿ ಇರಲಿಲ್ಲ, ಸೌತೆಕಾಯಿ ನಾನು ಮರ್ತು ಬಂದುಬಿಟ್ಟಿದ್ದೆ. ಸೌತೆಕಾಯಿ ಹಾಕಿದರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರ್ತಿತ್ತು. ಸೌತೆಕಾಯಿ ಇಲ್ಲ, ಹಾಗೆ ಮೊಸರು ಈರುಳ್ಳಿ ಹಾಕಿ ನಾನು ಮೆಲ್ಟ್ ಆಗೋದಕ್ಕೆ ಇಡ್ತೀನಿ. ಇಲ್ಲಂತೂ ತುಂಬ ಮಳೆ, ಮಳೆ ಅಂದರೆ ಮಳೆ, ಗಾಳಿ, ಸಖತ್ತು ಶೀತ ಅನ್ನೋದು ಆವರಿಸ್ಕೊಂಬಿಟ್ಟಿದೆ ನನಗಂತೂ. ಮಳೆ ಮೋಡ ಮುಚ್ಕೊಂಡು ನನಗಂತೂ ಹುಷಾರೇ ಇಲ್ಲ, ಹಂಗಾಗಿ ಹೋಗ್ಬಿಟ್ಟಿದ್ದೀನಿ. ವಾಯ್ಸಲ್ಲಿ ಮೋಸ್ಟ್ಲಿ ಗೊತ್ತಾಗ್ತಾ ಇರ್ಬೋದು, ನನಗೆ ಜ್ವರನೂ ಬಂದಿದೆ. ಅದರಲ್ಲೂ ಕೂಡ ವೀಡಿಯೋ ಇದ್ವು, ವೀಡಿಯೋ ಡೈಲಿ ಬಿಡಬೇಕಲ್ಲ ಅಂಥೇಳಿ ನಾನು ಅದರಲ್ಲೂ ವಾಯ್ಸ್ ಕೊಡ್ತಾಯಿದ್ದೀನಿ. ನನ್ನ ಮನೆಗಳ್ದೆಲ್ಲ ರುಟೀನೆಲ್ಲ ನಮ್ಮ ಮಗಳು ಆಶಾನೇ ನೋಡ್ಕೊತಾ ಇದ್ದಾಳೆ. ಹಾಗಾಗಿ ನಾನು ಸ್ವಲ್ಪ ಸ್ಲೋ ಆಗು ಮಾತಾಡ್ತಾಯಿದ್ದೀನಿ, ಸ್ವಲ್ಪ ಹುಷಾರು ಇಲ್ಲದ ಕಾರಣ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಇದ್ದಿದ್ದಂಥ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸಿಕ್ಕು ತರಕಾರಿ ಎಲ್ಲ ಕಮ್ಮಿ ರೇಟಲ್ಲಿ ಸಿಕ್ಕು, ಪರವಾಗಿಲ್ಲ ಅಂತೇಳಿ ಎರಡೆರಡು ಹಾಕ್ತಾಯಿದ್ದೀನಿ. ಮುಂಚೆ ಭಾಳ ಸ್ವಲ್ಪ ಒಂದು 15 ಡೇಸ್ 20 ಡೇಸ್ ಬ್ಯಾಕ್ ತುಂಬ ರೇಟಿತ್ತು. ತರಕಾರಿನ ಮಾತಾಡ್ಸೋದಕ್ಕೆ ಭಯ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ಸುಮಾರು ಒಂದು ಅರ್ಧ ಕೆ ಜಿಗೆ 20 ರೂಪಾಯಿ. ಮುಂಚೆಲ್ಲ ನಾನು 2-3 ವರ್ಷದ ಹಿಂಚೆ ತೊಗೊಂಡು ಬರ್ತಿದ್ದೆ, ಇಲ್ಲಿಗೆ ಬರ್ತಿದ್ದೆ ನಾನು ಹಳ್ಳಿಯಿಂದನೂ ಮಾರ್ನಿಂಗ್ ಮಾರ್ನಿಂಗ್ ಬಂದು ತೊಗೊಂಡು ಹೋಗ್ತಿದ್ದೆ. ಆಗ ಅರ್ಧ ಕೆ ಜಿ ಕ್ಯಾರೆಟಿಗೆ 10 ರೂಪಾಯಿ, 1 kg carrot 20 ರೂಪಾಯಿ ಆ ಥರ ಇತ್ತಿತ್ತು. ಇವಾಗ ಏನು ರೇಟು ಅಂತಂದರೆ 1 ರೂಪಾಯಿ ಎಲ್ಲ 2 ರೂಪಾಯಿ ಎಲ್ಲ ವಿಪರೀತ ರೇಟ್ ಮಾಡಿಬಿಟ್ಟವ್ರೆ. ಇಷ್ಟೊಂದು 10-10 ರೂಪಾಯಿಗಟ್ಟಲೆ ರೇಟ್ ಮಾಡಿದರೆ ಜೀವನ ಹೆಂಗೆ ಮಾಡೋದು, ಜೀವನಗಳನ್ನ ಹೆಂಗೆ ಸಾಕೋದು, ಹೆಂಗೆ ಸಾಗಾಕೋದು ಅಂತ ಗೊತ್ತಾಗಲ್ಲ.
ನಾನಿವಾಗ ತರಕಾರಿನ ನಾನು ಹೆಚ್ಚಿದ ನಂತರ ಫ್ರೆಂಡ್ಸ್, ನಾನು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ತರಕಾರಿ ಎಲ್ಲ ಹೆಚ್ಚಿದಾಗಿದೆ. ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆ ನಾನು ಅಕ್ಕಿನ ತೊಳೆದು ಇಟ್ಬಿಡ್ತೀನಿ. ಆವಾಗ ಅಕ್ಕಕ್ಕಿ ಕುಕ್ಕರಲ್ಲಿ ಮಾಡಿದಾಗ ಅಲ್ಲಲ್ಲಲ್ಲೇ ಅಕ್ಕಕ್ಕಿ ಥರ ಇರೋದಿಲ್ಲ. ನಾವೇನಾದರೂ ಇವಾಗ ಏನು ಜಸ್ಟ್ ಹಾಕ್ತಾಯಿದ್ದೀವಿ ಕುಕ್ಕರಿಗೆ, ಏನೇನು ಮಸಾಲೆ ಆ ತರಕಾರಿ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಇನ್ನೇನು ಹಾಕ್ತಾಯಿದ್ದೀವಿ ಅನ್ನೋ ಮೂಮೆಂಟಲ್ಲಿ ಅಕ್ಕಿ ತೊಳೆದು ಹಾಕಿದ್ರೆ ಅಂದರೆ ಗ್ಯಾರಂಟಿ ಕುಕ್ಕರಲ್ಲಿ ಸ್ವಲ್ಪ ಇಲ್ಲ ಮೆತ್ತಗಾಗೋಗಿರುತ್ತೆ ಅನ್ನ ಬೇಳೆ ಅಂತ ಜಾಸ್ತಿ ನೀರು ಹಾಕಿದಾಗ, ಇಲ್ಲ ಅಂತಂದರೆ ಅಕ್ಕಿ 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 ಥರ ಏನಾದರೂ ಒಂದು ಉದುರುಗಾಗಲಿ ಅಂತ ನೀರು ಕಮ್ಮಿ ಹಾಕಿದ್ರು ಅಕ್ಕಕ್ಕಿ ಥರ ಆಗೋ ಚಾನ್ಸ್ ತುಂಬ ಇರುತ್ತೆ. ಅದಕ್ಕೆ ಈ ಮೆಥಡನ್ನ ನೀವು ಕೂಡ ಫಾಲೋ ಮಾಡಿ. ಅದು ಬಟ್ ನೀರು ಹಾಕಿ ಇಡಲ್ಲ ನಾನು, ಅಕ್ಕಿ ತೊಳೆದು ಬಿಡ್ತೀನಿ. ಅಷ್ಟಕ್ಕೆ ಅದು ಸ್ವಲ್ಪ ಅಕ್ಕಿ ಸ್ಮೂತ್ ಆಗುತ್ತೆ. ಆವಾಗ ನಾನು ಒಗ್ಗರಣೆಲ್ಲ ಹಾಕೋ ಅಷ್ಟೊತ್ತಿಗೆ ಸ್ವಲ್ಪ ಬೇಗ ಬೇಯೋ ಥರ ಅಳ್ಕೊಳ್ಳೋ ಥರ ಅಕ್ಕಿ ರೆಡಿ ಆಗುತ್ತೆ. ಹಂಗಾಗಿ ನಾನು ಈ ಒಂದು ಐಡಿಯಾನ ನಾನು ಯಾವಾಗಲೂ ಫಾಲೋ ಮಾಡ್ತೀನಿ. ನಾನಿವಾಗ ಕುಕ್ಕರು ಸ್ಟವ್ ಹಚ್ಚಿ ಕುಕ್ಕರ್ ಇಡ್ತಾಯಿದ್ದೀನಿ. ಎಣ್ಣೆಯ ಎಷ್ಟು ಬೇಕೋ ನೋಡಿಕೊಂಡು ಇಬ್ಬರು ಮೂವರಿಗೆ ಹಾಕೋಷ್ಟು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ತುಪ್ಪನೂ ಕೂಡ ನೀವಿದ್ದರೆ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇತ್ತೀಚೆಗೆ ತುಪ್ಪ ಹಾಕ್ತಾಯಿದ್ದೀನಿ ಅಂದರೆ ನನ್ನ ಮಗಳು ತುಂಬ ವೀಕ್ ಇದ್ದಾಳಲ್ವ, ಹಂಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಹಂಗಾಗಿ ಈಗ ನಾನು ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಪಲಾವ್ ಎಲ್ಲ ಇರಲಿಲ್ಲ, ತೊಗೊಂಡು ಬಂದಿಲ್ಲ, ರೇಷನ್ ಒಮ್ಮಕ್ಕೆಲ್ಲ ತೊಗೊಂಬಂದಿಲ್ಲ ನೋಡಿ. ಹಾಗಾಗಿ ನಾನು ಕರಿಬೇವು ಹಸಿ ಶುಂಠಿ ಎಲ್ಲ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಪಲಾವ್ ಎಲ್ಲ ತರೋದಕ್ಕೆ ರೇಷನ್ ತಂದಿಲ್ಲ ನೋಡಿ ಫ್ರೆಂಡ್ಸ್, ಹಂಗಾಗಿ ತೊಗೊಂಬಂದಿಲ್ಲ ನಾನು, ಹಾಕ್ತಾಯಿಲ್ಲ. ಹಸ್ರುಗಾಯಿ ಹಾಕಿದ್ದೀನಿ ನೋಡಿ. ಆಮೇಲೆ ನೆಕ್ಸ್ಟು ನಾನು ಇವಾಗ ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊತೀನಿ ಎಣ್ಣೆಯಲ್ಲಿ. ಪಲಾವ್ ರೆಸಿಪಿ ನಾನು ಮುಂಚೆ ಮಸ್ತ್ ಸಲ ಬೇಕಾದಷ್ಟು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನಾನು ಮಾಡ್ತಾ ಇರೋದ್ರಿಂದ ನಾನು ನಿಮ್ಮ ಜೊತೆ ಇದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿಲ್ಲ ಅಂತಂದವರಿಗೆ, ಹೊಸ್ದಾಗಿ ನೋಡ್ತಾ ಇರೋರಿಗೆ ರೀಚ್ ಆಗ್ಬೋದು, ಹಳೆ ವೀಡಿಯೋ ಸಿಗದೇ ಇದ್ದರೆ ಅಂಥೇಳಿ. ಮತ್ತು ಇನ್ನೊಂದು ಸ್ವಲ್ಪ ನನಗೆ ತುಪ್ಪ ಬೇಕು ಅನ್ನಿಸ್ತು, ಕಮ್ಮಿ ಆಗಿದೆ ಅನ್ನಿಸ್ತು, ಹಂಗಾಗಿ ಚಿಕ್ಕ ಸ್ಪೂನ್ ಅದನ್ನು ಹಾಕ್ಕೊಂಡೆ. ಆಮೇಲೆ ಮತ್ತು ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೆ ನೋಡಿ, ಕ್ಯಾರೆಟು, ಬೀಟ್ರೂಟು, ಆಲೂಗೆಡ್ಡೆ, ಕ್ಯಾಬೇಜು, ಮತ್ತು ಬೀನ್ಸು, Ooty beans ಎಲ್ಲ ಹಾಕಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದರೆ ಚೆನ್ನಾಗಿ ಅದು ಉಪ್ಪೆಲ್ಲ ಹಿಡಿಯುತ್ತೆ. ಉಪ್ಪು ಹಾಕಿದ ನಂತರ ಉಪ್ಪೆಲ್ಲ ಹಿಡಿಯುತ್ತೆ, ಚೆನ್ನಾಗಿ ಸ್ಮೂತ್ ಆಗುತ್ತೆ. ಬೇಗ ನಾವು ಒಂದು ವಿಷಲ್ ಕೂಗಿಸಿದ್ರೆ ಅದು ಒಂದೇ ವಿಷಲಿಗೆ ತರಕಾರಿ ಎಲ್ಲನೂ ಬೆಂದಿರುತ್ತೆ. ನಾವು ಡೈರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಏನಾಗುತ್ತೆ, ಸುಮ್ಮನೆ ಹಿಂಗೆ ಅಂದು ಹಿಂಗಾಡಿ ಅಷ್ಟಾಗಿ ಟೇಸ್ಟು ಹಿಡ್ದಿದೆ ಅಂತ ಅನಿಸಲ್ಲ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನೀಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಹೇಳಬೇಕು ಅಂದರೆ ಆ್ಯಸ್ ಯೂಶ್ವಲ್ ನಾನು ಪಲಾವ್ಗೆ ತುಪ್ಪ ಹಾಕ್ತೀನಿ, ಬಟ್ಟು ಅರಿಶಿನ ಹಾಕೋದಿಲ್ಲ ನಾನು. ಅರಿಶಿನ ಹಾಕಿದೆ ನಾನು ಇವತ್ತು, ಬೈ ಮಿಸ್ಟೇಕ್ ನಾನು ಅರಿಶಿನ ಹಾಕಿದೆ. ನಂಗೆ ಅರಿಶಿನ ಹಾಕಿದ್ಮೇಲೆ ಏನಕ್ಕೆ ಹಾಕಿದೆ ಅನ್ನಿಸ್ತು, ಯಾಕೋ ಹಾಕಬೇಕು ಅನ್ನಿಸ್ತು, ಹಾಗಾಗಿ ಹಾಕಿದೆ. ಸ್ವಲ್ಪ ಯೆಲ್ಲೋಯಿಶ್ ಇತ್ತು. ನನಗೆ ಪಲಾವ್ ಯೆಲ್ಲೋಯಿಶ್ ಇದ್ದರೆ ಆಗಲ್ಲ, ಗ್ರೀನಿಶ್ ಆಗಿದ್ದರೆ ಇಷ್ಟ ಆಗುತ್ತೆ. ಅದೊಂಥರ ಚಿತ್ರಾನ್ನ ಥರ ಫೀಲ್ ಕೊಡುತ್ತೆ ನನಗೆ. ಹಾಗಾಗಿ ಚಿತ್ರಾನ್ನಕ್ಕೂ ಮತ್ತು ಇದಕ್ಕೂ ವ್ಯತ್ಯಾಸ ಏನಿಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಹಂಗಾಗಿ ನೋಡಿ, ಇವಾಗ ತರಕಾರಿ ಹಾಕಿ ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ನಾನು ಅಕ್ಕಿ ತೊಳೆದಿಟ್ಟಿದ್ನಲ್ವ, ಆ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದರಲ್ಲೇ ಸ್ವಲ್ಪ ಎಣ್ಣೆ, ತರಕಾರಿ, ಉಪ್ಪು, ಹುಳಿ ಎಲ್ಲ ಅಕ್ಕಿಯೊಳಗೂ ಕೂಡ ಸ್ವಲ್ಪ ಚೆನ್ನಾಗಿ ಅದು ಬೆಂದ್ಕೋಬೇಕು. ನಾನು ನೀರು ಗೀರು ತಗೊಳ್ಳೋ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಒಂದು 5 ಸೆಕೆಂಡು 6 ಸೆಕೆಂಡ್ ಆದ್ರೂ ಅದು ಬೆಂದ್ಕೋಬೇಕು, ಡೈರೆಕ್ಟಾಗಿ ಹಾಕಬಾರ್ದು ಅಂಥೇಳಿ ನಾನು ಈ ಥರ ಮಾಡ್ತೀನಿ. ಈ ನಂತರ ನಾನು ನೀರು ಹಾಕ್ತಾಯಿದ್ದೀನಿ. ಎಷ್ಟು ತೊಗೊಂಡಿದ್ದೆ ನೋಡಿ ಅಕ್ಕಿನ ನಾನು ಸುಮಾರು ಅದರಲ್ಲಿ ನಾನು ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡಿದ್ದೆ. ಈ ನೀರು ಹಾಕಿದ್ದೆ ಅಲ್ವಾ, ಅದರಲ್ಲಿ ಮುಕ್ಕಾಲು ಲೋಟ ನಾನು ಅಕ್ಕಿ ತೊಗೊಂಡಿದ್ದೆ. ಅದರಲ್ಲಿ ಒಂದು ಸಲ ಮುಕ್ಕಾಲು ಲೋಟ ಹಾಕಿ ಮತ್ತು ಮುಕ್ಕಾಲರಲ್ಲಿ ಮತ್ತು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿ ನಾನು ನೀರು ಹಾಕ್ತಾಯಿದ್ದೀನಿ. ಈಗ ಉಪ್ಪು ಸ್ವಲ್ಪ ಸಾಲ್ಟೇಜ್ ಬಂತು ಅಂತ ಅನ್ನಿಸ್ತು, ಹಾಗಾಗಿ ನಾನು ಉಪ್ಪನ್ನ ಆ್ಯಡ್ ಮಾಡಿದೆ. ರುಚಿಗೆ ತಕ್ಕಷ್ಟು ನೀವು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಮ್ಮ ಮನೆಗೆ ಸ್ವಲ್ಪ ಮುಂದಾಗಿ ನಾನು ಉಪ್ಪು ತಿನ್ನೋದು ಜಾಸ್ತಿ, ಉಪ್ಪು ಆ ಥರ ತಿನ್ನಬಾರ್ದು. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ಕೂಗಿಸ್ಕೋತೀನಿ. ಅಲ್ಲಿವರೆಗೂ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲೆಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ನೀವು ನೋಡಿ, ಇವಾಗ ನಾನು ಆರಾಮಾಗಿ ಚೆನ್ನಾಗೇ ಇದ್ದೀನಿ. ಸ್ವಲ್ಪ ಸ್ವಲ್ಪ ಚಳಿ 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 ಅಂತ ಅನ್ನಿಸ್ತಾ ಇತ್ತು. ಜಾಸ್ತಿ ನಾವು ನೀರಲ್ಲಿ ಆಡ್ತೀವಿ ಅಂತನೋ ಅಥವಾ ಸಿಂಕಿದೆ ಅಂತ ಪಾತ್ರೆ ಪ್ರತಿ ಸಲ ತೊಳಿತೀವಿ ಅಂತನೋ ಅಥವಾ ಇಲ್ಲಿ ವಿಪರೀತ ಗಾಳಿ ಅದಕ್ಕೋ ಅಥವಾ ಗೊತ್ತಿಲ್ಲ. ಮತ್ತು ಒಂದೆರಡು ಐಟಮ್ ಇದ್ವು, ಅವನ್ನೆಲ್ಲ ನಾನು ತೊಳ್ಕೊತ ಕೂತ್ಕೊಂಡ್ಬಿಟ್ಟೆ. ಅಲ್ಲಿಗೂ ಛತ್ರಿ ತೊಗೊಂಡೋಗಿ ಹೊರಗಡೆ ತೊಳೆದಿದ್ದು, ಆದರೂ ಕೂಡ ಒಂದೆರಡು ಹನಿ ಬಿತ್ತು. ಅಷ್ಟಕ್ಕೆ ನನಗೆ ಒಂಥರ ಜ್ವರ, ಚಳಿ, ತಲೆನೋವು, ನೆಗಡಿ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು ನೆನ್ನೆ ಸಾಯಂಕಾಲ ಜೋರಾಗಿ. ಬೆಳಗ್ಗೆಯಿಂದ ಸ್ವಲ್ಪ ಲೈಟಾಗಿ ಚಳಿ ಚಳಿ ಇದ್ದೇ ಇತ್ತು. ನಾನು ಮಾತ್ರೆ ತಗೊಳ್ಳೋಷ್ಟು ಫೀವರ್ ಬರುತ್ತೆ ಅಂತ ನಂಗೆ ಅಂದ್ಕೊಂಡಿರಲಿಲ್ಲ. ಒಳಗೊಳಗೆ ಜ್ವರ ಇತ್ತು, ಬಟ್ ನಾನು ಇಷ್ಟು ಓವರ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ರಾತ್ರಿ ತುಂಬ ಜೋರಾಗ್ಬಿಡ್ತು. ಮಾತ್ರೆ ತಂದು ನುಂಗೋವರೆಗೂ ನನಗೆ ಆಗಲೇ ಇಲ್ಲ. ಹೋಗ್ಬಿಟ್ಟು ಕತ್ತಲಲ್ಲಿ 10:30 ಹತ್ತತ್ರ ಆಗೋಗಿತ್ತು. ಹೋಗ್ಬಿಟ್ಟು ಮಾತ್ರೆ ತೊಗೊಂಡು, ನೆಗಡಿ ಮಾತ್ರೆ, ಜ್ವರದ ಮಾತ್ರೆ ತೊಗೊಂಡು ಬಂದು ನುಂಗಿ ಮಲ್ಕೊಂಡಿದ್ದು. ಪಾಪ ನನ್ನ ಮಗಳು ಬಿಸಿನೀರು ಕಾಸಿ ಮಾತ್ರೆ ಕೊಟ್ಟು ಬೆಡ್ಶೀಟ್ ಹೊದಿಸಿ ವಿಕ್ಸ್ ಹಚ್ಚಿ ಮಲಗಿಸ್ತು ಪಾಪ. ಬೆಳಿಗ್ಗೆನೇ ಲೈಟಾಗಿ ಗೊತ್ತಾಗಿತ್ತು ನನಗೆ ಫೀವರ್ ಬರ್ತಾಯಿದೆ ಅಂತೇಳಿ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ.
ತಿಂಡಿ ತಿನ್ನೋದೇಳು ತಿಂಡಿ. ಬಟ್ಟೆ ತೊಳಿಬೇಕು ಬೇಗ ತಿಂಡಿ ತಿಂದು. ಹಿಂಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಬಟ್ಟೆ ತೊಳೆಯೋಕೆ ಹೋಗ್ತೀನಿ ಆಯಿತಾ.
ಇವಾಗ ತಿಂಡಿ ಏನೋ ರೆಡಿ ಆಗಿದೆ. ನಾನು ನನ್ನ ಮಗಳಿಗೆ ಎಬ್ಬರಿಸ್ತಾ ಇದ್ದೀನಿ. ಸುಮಾರು ಹೊತ್ತಾಗೋಗಿತ್ತು, ಅಲ್ಲೇ 12, 12:30 ಮೇಲೇ ಆಗೋಗಿತ್ತು ಅನಿಸುತ್ತೆ. ಡೈಲಿ ಇಷ್ಟೇ ಹೊತ್ತಾಗುತ್ತೆ, ಏನಕ್ಕಂತ ಗೊತ್ತಿಲ್ಲ, ಇಷ್ಟು ಲೇಟಾಗೇ ಆಗುತ್ತೀರ ಇಬ್ಬರಿಗೆ. ನಮಗೆ ತಿಂಡಿ ಅಂದರೆ ಇಷ್ಟೇನೆ. ಬಟ್ ಆದರೆ ಎಲ್ಲ ಕೆಲಸಗಳು ಸಾಯಂಕಾಲದಷ್ಟೊತ್ತಿಗೆ ಮುಗಿಬೇಕು, ಆ ಥರ ಆಗಿಬಿಟ್ಟಿದೆ ರೂಟೀನ್. ನನ್ನ ಮನೆಯಿಂದ ಅಲ್ಲಿಂದ ಬಂದ ಮೇಲಂದರೆ ಇದೇ ಥರ ಆಗೋಗ್ಬಿಟ್ಟಿದೆ. ಒಂಥರ ವಿಪರೀತ ಮೈ ಹರಳನೇ ಇಲ್ಲ, ಹುಷಾರಿಲ್ದಿರೋ ಕಾರಣ ಒಂಥರ ಏನೋ ಮೈ ಜಿಡಿ, ಏನೋ ಒಂಥರ ಸುಸ್ತು ಸಂಕಟ ಆ ಥರ ಅನಿಸುತ್ತೆ.
ಇನ್ನೂ ಸ್ವಲ್ಪ ದಿನ ಹೋಗಬೇಕು ಅನಿಸುತ್ತೆ. ಅದು 3 ಅಫ್ಟಿಯರ್ ಇರೋದ್ರಿಂದ ನಮಗೆ ಆಯಾಸ ಆಗಿಬಿಟ್ಟಿದೆ. ಅದು ಎಷ್ಟು ದಿನ ಸಹಿಸ್ಕೋಬೇಕೋ ಗೊತ್ತಿಲ್ಲ ನೋವು. ನೋಡಿ, ಪಲಾವ್ ಈ ಥರ ಆಗಿದೆ, ಚೆನ್ನಾಗಿ ಆಗಿದೆ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಆಗಿದೆ. Ooty beans ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಬಟಾಣಿ ಕಾಳು ಇದಾವಲ್ವ ಹಸಿದು, ಆ ಥರ ಕಾಣುತ್ತೆ, ಫೀಲ್ ಕೊಡುತ್ತೆ ನೋಡೋದಕ್ಕೆ. ತುಂಬ ಚೆನ್ನಾಗಾಯಿತು ಪಲಾವು. ಬಟ್ ನನಗೆ ಯೆಲ್ಲೋ ಕಲರು ನನ್ನ ಮಗಳಿಗೆ ಇಷ್ಟ ಅಂತ ಆಗ್ತದೆ, ನನಗೆ ಇಷ್ಟ ಅಷ್ಟು ಆಗಲ್ಲ ಯೆಲ್ಲೋ ಕಲರ್ ಹಾಕಿದ್ದು. ನನ್ನ ಮಗಳಿಗೆ ತುಂಬ ಫೇವ್ರೇಟ್ ಯೆಲ್ಲೋ ಕಲರಿಂದ ಅಡುಗೆ ಮಾಡಿದರೆ ಅವಳು ಇಷ್ಟಪಟ್ಟು ತಿಂತಾಳೆ. ಅದನ್ನು ನನ್ನ ಮಗಳಿಗೆ ಹಾಕ್ಕೊಟ್ಟೆ, ಅವಳು ತಿನ್ನಲಿ ಅಂತೇಳಿ. ನನ್ನ ಮಗಳು ಮೊಸರು ಬಜ್ಜಿ ಮತ್ತು ಅದಕ್ಕೆ ತುಪ್ಪ ಈ ಥರ ಎಲ್ಲ ಇದ್ದರೆ ತುಂಬ ಇಷ್ಟಪಡ್ತಾಳೆ. ಪಲಾವ್ಗೆ ಅದ್ರ ಬೋಂಡ ಬಜ್ಜಿ ಇದ್ರೂ ಕೂಡ ಇಷ್ಟಪಡ್ತಾಳೆ, ಅಂಥದ್ದೇನು ಅವಳು ಹೇಟ್ ಮಾಡಲ್ಲ ಜಾಸ್ತಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, love you all.